ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನನ್ನ ಸಮಸ್ತ ARADYAM channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದ್ರೆ ನಾನು ಮೊದಲೇ ಏನು ಪ್ರೇಯರ್ನ ಸ್ಟಾರ್ಟ್ ಮಾಡಿದಾಗೇ ಶನೇಶ್ವರನ ಬಗ್ಗೆ ನಾನು ನೆನೆಸ್ಕೊಂಡೆ. ಹಾಗಾಗಿ ಇವತ್ತಿನ ದಿವಸ ನಾವು ಮಾತಾಡ್ತಾ ಇರೋದು ಶನಿಯ ನೇರ ಸಂಚಾರದ ಬಗ್ಗೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳು ಬೀಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಯಾವ ದಿನಾಂಕದಲ್ಲಿ ಶನಿ ನೇರ ಸಂಚಾರಕ್ಕೆ ಬರ್ತಾ ಇದೆ, ಇವಾಗ ಇರುವಂಥ ಸ್ಥಾನ ಯಾವುದು, ಅದರಿಂದ ಏನೇನೆಲ್ಲ ಫಲಗಳಾಗತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಶನಿಗ್ರಹವು ಮೀನರಾಶಿಗೆ 29ನೇ ತಾರೀಕು ಮಾರ್ಚ್ ತಿಂಗಳ 2025ನೇ ಇಸ್ವಿನಲ್ಲಿ ಮೀನರಾಶಿಗೆ ಪ್ರವೇಶ ಮಾಡಿದೆ. ಹಾಗೆ ಅದು ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಶನಿಗ್ರಹದ ಸಂಚಾರ ನಿಮಗೆ ಗೊತ್ತಿರೋಂಗೆ 2.5 ವರ್ಷಗಳ ಕಾಲ ಮೀನರಾಶಿನಲ್ಲೇ ಉಳಿಯುತ್ತೆ. ಅಂದ್ರೆ ಅದು ದಿನಾಂಕ 3 ಜೂನ್ 2027 ತನಕ ಮೀನರಾಶಿನಲ್ಲೇ ಉಳಿಯುತ್ತೆ. ಆದ್ರೆ ಇದ್ರ ಮಧ್ಯದಲ್ಲಿ ತನ್ನ ಚಲನೆಯನ್ನ ಸ್ವಲ್ಪ ಸ್ಲೋ ಮಾಡ್ಕೊಳ್ಳುತ್ತೆ, ಅಂದ್ರೆ ಹಿಮ್ಮುಖ ಸಂಚಾರವಾಗಿ ನಡೆಯುತ್ತೆ. ಅದು ಯಾವ ಸಮಯದಿಂದ ಯಾವ ಸಮಯಕ್ಕೆ ಅಂತ ನೋಡಿದಾಗ ಜುಲೈ 13 2025ರಿಂದ ನವೆಂಬರ್ 9ನೇ ತಾರೀಕು 2025ರವರೆಗೂ ಹಿಮ್ಮುಖ ಸಂಚಾರವಾಗಿ ನಡೀತಿರುತ್ತೆ. ಸೊ ನವೆಂಬರ್ 9ನೇ ತಾರೀಕು ಹಿಮ್ಮುಖ ಸಂಚಾರದಿಂದ ನೇರ ಸಂಚಲನ ಶುರು ಮಾಡಿ ಇದೇ ತಿಂಗಳ ಅಂದ್ರೆ ನವೆಂಬರ್ 28ನೇ ತಾರೀಕಿಗೆ ಕಂಪ್ಲೀಟ್ ಆಗಿ ಅದು ನೇರ ಸಂಚಲನ ಶುರು ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ದ್ವಾದಶ ರಾಶಿಗಳ ಮೇಲೆ ಒಂದು ಉತ್ತಮವಾದ ಒಂದು ಪರಿಣಾಮಗಳನ್ನ ಬೀರುತ್ತೆ, ಅಂದ್ರೆ ಪ್ರಮುಖವಾದ ಪರಿಣಾಮನ ಬೀರುತ್ತೆ. ಅಂದ್ರೆ ಕೆಲವು ರಾಶಿಗಳಿಗೆ ತುಂಬಾ ಒಳಿತಾಗುತ್ತೆ, ಕೆಲವು ರಾಶಿಗಳಿಗೆ ಸ್ವಲ್ಪ ತೊಡಕಾಗುವಂತ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೆ ತಕ್ಕ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಬಹುದು. ಸೊ ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇದರಿಂದ ಏನೆಲ್ಲ ಪರಿಣಾಮಗಳು ಬೀಳ್ತಾ ಇದೆ ಅನ್ನೋದನ್ನ ನೋಡೋಣ. ಇನ್ನು ಕರ್ಕಾಟಕ ರಾಶಿಯವರಿಗೆ ಏನು ಶನಿಯ ನೇರ ಸಂಚಾರದಿಂದ ಏನೆಲ್ಲ ಫಲಾನುಫಲಗಳು ಸಿಗ್ತಿದೆ ಅಂತ ನೋಡೋದಾದ್ರೆ ನೋಡಿ, ಕರ್ಕಾಟಕ ರಾಶಿಯವರಿಗೆ ಶನಿಯು ನಿಮ್ಮ 9ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಇಷ್ಟು ದಿವಸ ನಿಮಗೆ ಅಷ್ಟಮ ಶನಿ ಇದ್ದಿದ್ರಿಂದ ಸ್ವಲ್ಪ ಕಷ್ಟ ಕಾರ್ಪಣ್ಯಗಳು ಜಾಸ್ತಿ ಇತ್ತು. ಏನೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅದ್ರೊಳಗಡೆ ಸ್ವಲ್ಪ ಹಿನ್ನಡೆ ಆಗ್ತಾ ಇದ್ದಿದ್ದು, ಸ್ವಲ್ಪ ಏನೋ ಮಾನಸಿಕವಾಗಿ ನೋವು ಅನುಭವಿಸೋಂಥದ್ದು, ಎಲ್ಲ ಕೆಲಸಗಳು ಅರ್ಧರ್ಧದಲ್ಲಿ ನಿಂತೋಗಿರೋದು, ಈ ರೀತಿ ಎಲ್ಲ ಆಗಿತ್ತು. ಆದರೆ ಇನ್ ಮುಂದಕ್ಕೆ ಏನಾಗುತ್ತೆ, ನಿಮ್ಮ ಕೆಲಸಗಳು ಏನು ಅರ್ಧಕ್ಕೆ ನಿಂತಿದೆ ಆ ಕೆಲಸಗಳು ಪೂರ್ಣ ಆಗುವಂತ ಒಂದು ಸಮಯ ಇದಾಗಿದೆ. ಅದರಿಂದ ಒಳ್ಳೇದೇ ಆಗ್ತಾ ಇದೆ ನಿಮಗೆ. ಮತ್ತೆ ಕೆಲಸ ಕಾರ್ಯಗಳು ನಿಮಗೆ ಒಳ್ಳೊಳ್ಳೆ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುವಂಥದ್ದು. ಯಾರೆಲ್ಲ ಉದ್ಯೋಗಸ್ಥರಿರ್ತೀರ ಅವ್ರಿಗೆಲ್ಲ ಕೆಲಸದಲ್ಲಿ ಬಡ್ತಿ ಸಿಗುವಂಥದ್ದಾಗಿರ್ಬೋದು, ಅಥವಾ ನಿಮಗೆ ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆ ಸಿಗುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ಒಂದು ಶುಭವಾದ ಒಂದು ಸಮಯ ನಿಮಗೆ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಮುಂದಕ್ಕೆ ನೀವೇನೇ ಕೆಲಸ ಕೈ ಇಟ್ಟರು ಕೂಡ ಖಂಡಿತವಾಗ್ಲೂ ಅದರಲ್ಲಿ ಯಶಸ್ಸಾಗತ್ತೆ. ಸೊ ಹಾಗಂತ ನೀವು ಸ್ವಲ್ಪ ಧರ್ಮ ಕಾರ್ಯಗಳನ್ನ ಮಾಡ್ಬೇಕಾಗತ್ತೆ, ಧರ್ಮವಾಗಿ ನಡ್ಕೊಬೇಕಾಗತ್ತೆ. ಮಾಡೋ ಕೆಲಸನ ಸ್ವಲ್ಪ ಭಕ್ತಿ ಶ್ರದ್ಧೆಯಿಂದ ಮಾಡೋದ್ರಿಂದ ನಿಮ್ಗೆ ಖಂಡಿತವಾಗ್ಲೂ ಯಶಸ್ಸು ಸಿಕ್ಕತ್ತೆ. ಅಂದ್ರೆ ಇಷ್ಟು ದಿವಸ ನೀವು ತುಂಬಾ ನೋವು ಪಟ್ಟಿದ್ರಿ ಅಲ್ವಾ, ಇವಾಗ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಂಥ ಒಂದು ಸಮಯ. ಅಪ್ಪ ನಮಗೂ ಒಂದು ಒಳ್ಳೆ ಟೈಮ್ ಬಂತಪ್ಪ ಅಂದ್ರೆ ಇಷ್ಟೋ ತನಕ ಗಂಟೆಗಟ್ಟಲೆ ನಿಂತ್ಕೊಂಡಿದ್ದವ್ರಿಗೆ ಏನೋ ಒಂದು ಕುರ್ಚಿ ಸಿಕ್ತು ಕುತ್ಕೊಳ್ಳೋಕೆ ಅನ್ನುವಂಥ ಒಂದು ಟೈಮ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮ್ಗೆ ಇದೊಂದು ಒಳ್ಳೆ ಸಂದರ್ಭ ಆಗಿರುತ್ತೆ. ನಿಮ್ಗೆ ಪಿತ್ರಾರ್ಜಿತ ಆಸ್ತಿಗಳು ಬರುವಂಥದ್ದಾಗಿರ್ಬೋದು, ಅಥವಾ ಆಸ್ತಿನಲ್ಲಿ ಏನಾದ್ರು ತೊಂದರೆಗಳಾಗಿತ್ತು ಅಂತಂದ್ರೆ ಆ ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಳೋಂಥ ಒಂದು ಟೈಮ್ ಅಂತ ಹೇಳ್ಬೋದು. ಹಿರಿಯರ ಆಶೀರ್ವಾದ ಸಿಗುವಂಥ ಒಂದು ಟೈಮು, ಹಾಗೆ ನಿಮ್ಮ ತಂದೆಯ ಒಂದು ಆಶೀರ್ವಾದ ಸಿಗುವಂಥ ಟೈಮು, ಮತ್ತೆ ಪಿತೃಗಳಿಂದ ಆಶೀರ್ವಾದ ಸಿಗುವಂಥ ಒಂದು ಟೈಮ್ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ನೋಡೋಕ್ ಹೋದ್ರೆ ಕರ್ಕಾಟಕ ರಾಶಿಯವರಿಗೆ ಕೆಟ್ಟಿದ್ದಂಥ ಟೈಮು ಇವಾಗ ಶುಭವಾಗ್ತಾ ಹೋಗ್ತಾ ಇರೋಂಥ ಒಂದು ಟೈಮ್ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಎಲ್ಲ ರೀತಿಯಿಂದಲೂ ಶುಭವಾದ ಒಂದು ಸಮಯ ಇದು ಅಂತ ಹೇಳ್ಬೋದು. ಯಾರೆಲ್ಲ ಲಾಂಗ್ ಡಿಸ್ಟೆನ್ಸ್ ಅಂದ್ರೆ ತುಂಬ ದೂರ ಪ್ರಯಾಣ ಮಾಡಬೇಕು, ಅಂದ್ರೆ ವಿದೇಶಕ್ಕೆ ಹೋಗಬೇಕು ಅಥವಾ ಯಾವುದೋ ಬೇರೆ ದೂರದ ಊರುಗಳಿಗೆ ಹೋಗಬೇಕು, ಅಲ್ಲೋಗಿ ವ್ಯಾಪಾರ ವ್ಯವಹಾರ ಮಾಡ್ತೀವಿ ಅನ್ನೋರಿಗೆ ಒಂದು ಗುಡ್ ಟೈಮ್ ಅಂತಾನೆ ಹೇಳ್ಬೋದು. ಹಾಗೆ ಇದು ಹೈಯರ್ ಎಜುಕೇಶನ್ ಮಾಡೋಕ್ಕೂ ಕೂಡ 9ನೇ ಮನೆ ಅಂತಂದ್ರೆ ನಾವು ಹೈಯರ್ ಎಜುಕೇಶನ್ ಅಂತ ಹೇಳ್ತೀವಲ್ವ. ಯಾರೆಲ್ಲ ವಿದ್ಯಾರ್ಥಿಗಳು ಹೈಯರ್ ಎಜುಕೇಶನ್ಗೋಸ್ಕರ ಯಾವ್ದನ್ನ ಹೊರದೇಶಕ್ಕೆ ಹೋಗಿ ಓದ್ಕೊಬೇಕು ಅಂತ ಅನ್ಕೊಂಡ್ರಿ ಅಥವಾ ಇಲ್ಲೇ ಇದ್ಕೊಂಡು ಹೈಯರ್ ಎಜುಕೇಶನ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅವ್ರಿಗೆಲ್ಲ ಒಂದು ಉತ್ತಮವಾದ ಫಲ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವು ಒಂದು ಶ್ರದ್ಧೆ ವಹಿಸಿ ಓದ್ಕೊಳ್ಳೋದ್ರಿಂದ ನಿಮ್ಗೊಂದು ಒಳ್ಳೆ ಮಾರ್ಕ್ಸ್ ತೊಗೊಬೋದು. ನಿಮ್ಮ ಮುಂದಿನ ಪೀಳಿಗೆ ಅಥವಾ ನಿಮ್ಮ ಮುಂದಿನ ಜೀವನಕ್ಕೆ ಅದು ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನೀವು ದೂರ ಪ್ರಯಾಣ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅತ್ಯಂತ ಲಾಭ ಸಿಗುವಂಥ ಒಂದು ಸಮಯ ಅಂತಾನೆ ಹೇಳ್ಬೋದು. ಸೊ ಅದನ್ನು ನೀವು ಈಗ ಏನಾದ್ರು ನಿಮ್ಗಂತ ಅವಕಾಶಗಳು ಬಂತು ಅಂದ್ರೆ ಅದನ್ನು ಖಂಡಿತವಾಗ್ಲೂ ನೀವು ಸದುಪಯೋಗ ಮಾಡ್ಕೋಬಹುದು. ಹಾಗೆ ಕರ್ಕಾಟಕ ರಾಶಿಯವರಿಗೆ ಮೊದಲೇ ಸ್ವಲ್ಪ ಪ್ರಯಾಣ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಿಮ್ಮ ಲಗ್ನಾಧಿಪತಿ ಚಂದ್ರ ಆಗಿರೋದ್ರಿಂದ ನೀವು ಸ್ವಲ್ಪ ಸಂಚಾರ ಮಾಡುವಂತ ವ್ಯಕ್ತಿಗಳಾಗಿರ್ತೀರಾ. ಸೊ ಇದರಿಂದ ಅದ್ರ ಜೊತೆಗೆ ಇದು ಕೂಡ ನಿಮ್ಗೆ ಒಂದು ಏನು ಬೂಸ್ಟ್ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇದೊಂದು ಸದಾವಕಾಶನ ನೀವು ಉಪಯೋಗ ಮಾಡ್ಕೊಳ್ಳಿ. ಮನೆಯ ವಾತಾವರಣನೂ ಕೂಡ ಇಷ್ಟು ದಿವಸ ಏನ್ ಕೆಟ್ಟಿತ್ತು ಅದು ದಿನೇ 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 ನಿಮ್ಗೆ ಸರಿ ಹೋಗ್ತಾ ಹೋಗುತ್ತೆ. ನಿಮ್ಮ ಆರೋಗ್ಯದಲ್ಲೂ ಕೂಡ ಏನು ನಿಮ್ಗೆ ತೊಂದರೆಗಳಾಗ್ತಾ ಇತ್ತು ಅದೆಲ್ಲ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನಿಮ್ಗೆ ಕ್ಲಿಯರ್ ಆಗ್ತಾ ಬರ್ತಾ ಇರುತ್ತೆ. ಆರೋಗ್ಯ ನಿಮ್ಗೆ ವೃದ್ಧಿ ಆಗ್ತಾ ಬರ್ತಾ ಇರುತ್ತೆ. ಸೊ ಎಲ್ಲಾ ರೀತಿಯಿಂದನೂ ಕೂಡ ನಿಮ್ಗೆ ತುಂಬಾ ಶುಭವಾದ ಒಂದು ಸಮಯ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ನೀವು ಶನೇಶ್ವರನ ಒಂದು ಕೃಪೆಗೆ ಪಾತ್ರರಾಗಬೇಕು, ಏನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಪ್ರತಿದಿನ ನೀವು ಆಂಜನೇಯನ ಸ್ಮರಣೆ ಮಾಡೋದಾಗಿರ್ಬೋದು ಅಥವಾ ಬಡವ್ರ ಬಗ್ಗರಿಗೆ ದಾನ ಧರ್ಮ ಮಾಡೋದಾಗಿ ಪ್ರತಿದಿನ ಮಾಡೋಕ್ಕಾಗೋದಿಲ್ಲ. ವಾರದಲ್ಲಿ ಒಂದು ಸತಿನೋ ಅಥವಾ ತಿಂಗಳಲ್ಲಿ ಒಂದು ಸತಿನೋ ಶನಿವಾರದ ದಿವಸ ಸಾಯಂಕಾಲ ಸಮಯದಲ್ಲಿ ಕೊಡೋದನ್ನ ನೋಡ್ಕೊಳ್ಳಿ. ಸಾಧ್ಯ ಆದಷ್ಟು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದು ತುಂಬಾ ಒಳ್ಳೇದು. ಅಂದ್ರೆ ಏನಾದ್ರೂ ಅವ್ರಿಗೆ ಸ್ಟಡಿ ಮೆಟೀರಿಯಲ್ಸ್ನ ಕೊಡೋದಾಗಿರ್ಬೋದು ಅಥವಾ ಯಾರನ್ನ ಎಜುಕೇಶನ್ ಕೊಡ್ಸೋಕೆ ಸಾಧ್ಯ ಆಗುತ್ತೆ ಅಂದ್ರೆ ಎಜುಕೇಶನ್ ಕೊಡ್ಸೋದು ಕೂಡ ತುಂಬಾ ಒಳ್ಳೆ ಫಲಗಳನ್ನ ನಿಮ್ಗೆ ಖಂಡಿತವಾಗ್ಲೂ ಕೊಡುತ್ತೆ. ಹಾಗೆ ಪ್ರತಿ ದಿವಸ ನೀವು ಶನೇಶ್ವರನ ಓಂ ಶಂ ಶನೇಶ್ವರಾಯ ನಮಃ ಅಂತ ಪಠಣೆ 108 ಸತಿ ಪಠನೆ ಮಾಡ್ಕೊಳ್ಳೋದು ಅಥವಾ ವಾರಕ್ಕೊಂದ್ಸತಿ ಒಂದು ಶನಿವಾರದ ದಿವಸನೋ ಅಥವಾ ಮಂಗಳವಾರದ ದಿವಸನೋ ಪಠನೆ ಮಾಡೋದ್ರಿಂದನೂ ಕೂಡ ಶನೇಶ್ವರನ ಕೃಪೆಗೆ ನೀವು ಪಾತ್ರರಾಗ್ಬೋದು. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಮೇಲೆ ಶನೇಶ್ವರನ ಒಂದು ನೇರ ಸಂಚಲನೆಯಿಂದ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಳ್ಳೋದು. ಆದ್ರೆ ನೋಡಿ, ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ತೋರಿಸ್ಕೋಬೇಕಾಗಿ ಬರುತ್ತೆ. ಯಾಕೆ ಅಂತಂದ್ರೆ ಶನೇಶ್ವರ ನಿಮ್ಮ ಜಾತಕದಲ್ಲಿ ಯಾವ ಒಂದು ಸ್ಥಾನದಲ್ಲಿ ಕುತ್ಕೊಂಡಿದ್ದೇನೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಅದೇ ತರ ನಿಮ್ಗೆ ಏನ್ ದಶಾಭುಕ್ತಿ ನಡೀತಿದೆ ಅನ್ನೋದು ಕೂಡ ಅಷ್ಟೇ ಮ್ಯಾಟರ್ ಆಗುತ್ತೆ. ಸೊ ಇದೆಲ್ಲಾನು ಕೂಡ ನೀವು ನೋಡ್ಕೊಬೇಕು ಅಂತಂದ್ರೆ ಒಮ್ಮೆ ನಿಮ್ಮ ಜಾತಕನ ಪರಿಶೀಲನೆ ಮಾಡಿಸ್ಕೊಳ್ಳೋದು ಒಳ್ಳೇದು. ನೀವೇನಾದ್ರು ನಿಮ್ಮ ಜಾತಕಗಳನ್ನ ಕೇಳಬೇಕು ಅನ್ನೋದಿದ್ರೆ ಅಲ್ಲಿ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕೆಲವೊಂದು ಕ್ರಿಸ್ಟಲ್ಸ್ನ, ಅಂದ್ರೆ ಶನೇಶ್ವರನಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಕ್ರಿಸ್ಟಲ್ಸ್ನ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಏನಾದ್ರು ನೆಗೆಟಿವಿಟಿ ಆಗ್ತಿದೆ ಅಂದ್ರೆ ಖಂಡಿತವಾಗ್ಲೂ ಅದನ್ನ ನೀವು ತಪ್ಪಿಸಬಹುದು. ಸೊ ಇದಾಗಿತ್ತು ದ್ವಾದಶ ರಾಶಿಗಳ ಏನು ಶನೇಶ್ವರನ ನೇರ ಸಂಚಾರದ ಫಲಾನುಫಲಗಳು. ಇನ್ನು ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.